Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ನಾಡು ಸಾಧು ಸಂತರ, ಋಷಿ ಮುನಿಗಳ, ಯೋಗಿಗಳ, ತಪಸ್ವಿಗಳ, ಶಿವಯೋಗಿ, ಗಾನಯೋಗಿ, ಮೌನಯೋಗಿ, ಕಾಯಕಯೋಗಿ, ಜ್ಞಾನಯೋಗಿಗಳ ಆಧ್ಯಾತ್ಮದ ಗೂಡು ಶ್ರೀಗಂಧದ ನಾಡು. ಮನುಷ್ಯ ಬುದ್ಧಿಯನ್ನು ತಿದ್ದಿ ತೀಡಿ ಯಾವ ಪ್ರಶಸ್ತಿ ಪುರಸ್ಕಾರ ಕೇಳದೆ, ಸ್ವಂತಕ್ಕೆ ಏನೂ ಬಯಸದೆ, ಸದ್ದು ಮಾಡದೆ ಎದ್ದು ಹೋದ ಸಿದ್ಧಿ ಪುರುಷರು.
R M Studio Bengaluru.
ಶಿವಲೋಕದಿಂದ ಭೂಲೋಕಕ್ಕೆ ಬಂದ ಸಾತ್ವಿಕ ಜ್ಞಾನಯೋಗಿ, ಮಾನವ ಸಮಾಜಕ್ಕೆ ಜ್ಞಾನ ಭಂಡಾರ ಸುರಿದು ಕಾರ್ಯ ಸತ್ಕಾರ್ಯಗಳನ್ನು ಮುಗಿಸಿ ಕೈಲಾಸಕ್ಕೆ ತೆರಳಿದ ಸಂತರು. ನಮ್ಮ ಉತ್ತರ ಕರ್ನಾಟಕದ ನಡೆದಾಡುವ ದೇವರು, ಬುದ್ಧಿರು, ಅಪ್ಪುಗೋಳು ಶ್ರೀ ಸಿದ್ದೇಶ್ವರ ಸ್ವಾಮಿಗಳು. ನಿಮಗಿದು ಸಾವಿರದ ಶರಣು.
ಮುಂದೆ ಒಂದು ನಾಲ್ಕು ಬಿಳಿ ಕೂದಲು ಬಂತು ಅಂದ್ರೆ ಸೇರಿಕೆ ಆಗೋದಿಲ್ಲ, ಅವಷ್ಟೇ ಕಿತ್ತು ಹಾಕಿ ಬಿಡ್ತೇವೆ. ನಮ್ಮವ ನಮ್ಮವ ಯಾರವರೇ ಅಲ್ಲ, ನಮ್ಮ ತಲೆ ಮ್ಯಾಲ ನಮ್ಮ ಅನ್ನ ಉಂಡು ನಮ್ಮ ರಸ ಹೀರಿ ಬೆಳೆದಂಥ ಒಂದು ಕೂದಲ ಸ್ವಲ್ಪ ಬಣ್ಣ ಬದಲಾದ್ರೆ ನಮಗೆ ಸೇರಿಕೆ ಆಗೋದಿಲ್ಲ. ಯಾಕೆ? ನಮ್ಮ ಕರಿ ಕೂದಲ ಮ್ಯಾಗ ಮೋಹ ಆಗಿರ್ತದ. ನಾವು ಏನ್ ತಿಳ್ಕೊಂಡಿರ್ತೇವಿ, ಈ ಕಪ್ಪ ನೂರು ವರ್ಷ ತಕ ಹಿಂಗ ಇರಬೇಕು ಅಂತ ತಲೆ ಅದಕ್ಕೆ ಇಷ್ಟು ಬಣ್ಣ ಹಚ್ಚಿ ನಮಗೆ ಏನಾಕಾಗೋದಿಲ್ಲ, ಮಂದಿಗೆರೆ ಕಾಣಿಸಬಾರ್ದು ಅಂತ ತಿಳ್ಕೊಂಡು ಬಣ್ಣ ಹಚ್ಚಿ. ಆದ್ರೆ ಎಲ್ಲರಿಗ್ ಗೊತ್ತದ ಏನು, ಇವ ಬಣ್ಣ ಹಚ್ಚಾನ, ಇವ ಬಣ್ಣ ಹಚ್ಚಾನ. ಯಾರಿಗೇನು ಮುಚ್ಚಕಾಗ್ತದ? ಎಲ್ಲರಿಗ್ ಗೊತ್ತದ ನಲ್ವತ್ತೈವತ್ತು ವರ್ಷ ಆದ ಕೂಡಲೇ ಬೆಳಗಾಗ್ತದ ಅಂತ ಜಗತ್ತೇ ತಿಳ್ಕೊಂಡಿದ್ದರು ಸಹಿತ ಮುಚ್ಚೋ ಹವ್ಯಾಸ ಏನದ, ಇದ ಹುಚ್ಚುತನ. ಇದು ಇದ ಆಗೋದೇ ನಾ ಹಿಕ್ಕೋಬಾರ್ದ ಅನ್ನೋದು.
Begin your day with a smile. End your day with a smile. Your life will be ಇಲ್ಲ your life will be a heaven. ಏನಿಲ್ಲ, ಬೆಳಿಗ್ಗೆ ಏಳಾಗ ಒಂದಿಷ್ಟು ನಕ್ಕೋತ ಹೇಳೋದು, ಮಲಗುವಾಗ ಒಂದಿಷ್ಟು ನಕ್ಕೋತ ಮಲ್ಕೊಳ್ಳೋದು, ನಿನ್ನ ಜೀವನ ಮಧುರ ಆಗ್ತದೆ, ಸ್ವರ್ಗವಾಗ್ತದೆ. ಎರಡ ಬೆಳಿಗ್ಗೆ ರಾತ್ರಿ ಮಲಗಾಗ ಕೆಟ್ಟ ಮುಖ ಮಾಡಿ ಎದ್ದ ಅಂದ್ರ ದಿವಸ ಕೆಟ್ಟಲ್ಲ, ಇವನ ಮುಖ ಕೆಟ್ಟ ಅಷ್ಟೇ. ಹೇಳ್ತಾನ ಅದು ಪಂಚಕ ಬಂತು, ಅದು ಏನಿಲ್ಲ, ಇವನೇ ಪಂಚಕ ಅಷ್ಟೇ, ಇನ್ಯಾವ ಪಂಚಕ ಯಾವುದದ? ಇವನೇ ಮನಸ್ಸೇ ಸರಿ ಇಲ್ಲಾದ ಬಳಿಕ ಜಗತ್ ಹೆಂಗ್ ಸರಿ ಆಗ್ತದೆ? ನಾವಂತೇವೆ ಇದು ಕಲಿಯುಗ ಕಲಿಯುಗ, ನಾವು ಕಲಿಯುಗ. ಸೂರ್ಯ ಏನು ಕಲಿಯುಗ ಅಲ್ಲ, ದ್ವಾಪರಲ್ಲ, ಯಾವುದಲ್ಲ. ಸೂರ್ಯನ ಬೆಳಕ ಕಲಿಯುಗದಾಗೂ ಅದೇ ಬೆಳಕ, ಇಲ್ಲೇ ದ್ವಾಪಾರದಾಗೂ ಅದೇ ಬೆಳಕ. ಅವಾಗೇನು ಸೂರ್ಯ ಬ್ಯಾರೆ ಇದ್ದೇನು? ಇದ ಭೂಮಿ, ಇದ ನೀರ, ಇದ ಬೆಳಕ, ಅವಾಗೂ ಅದ, ಇಂದು ಅದ. ಅದರ ಮನುಷ್ಯನ ಮನಸ್ಸ ಅದು ಇಂದ ಕಲಿಯುಗ ಮಾಡ್ಯದ, ಅವಾಗ ದ್ವಾಪಾರ ಮಾಡ್ಯದ, ಅವಾಗ ತ್ರೇತಾ ಮಾಡ್ಯದ, ಅವಾಗ ಕೃತ ಮಾಡ್ಯದ, ಏನೇನೋ ಮಾಡ್ಕೊಂಡದ. ವಿಭಾಗ ಮಾಡಿದ್ದು ಮನುಷ್ಯನ ಮನಸ್ಸೇ ವಿನಃ ನಿಸರ್ಗಲ್ಲ. ಅದ್ಭುತ ಜಗತ್ತ ಇದು. ಯಾವಾಗಲೂ ಸ್ವರ್ಗದಂಥ ಜಗತ್ತ. ನಮ್ಮ ಮನಸ್ಸು ಸ್ವಚ್ಛ ಆಗೋದಷ್ಟೆ. ನಾವು ಮನಸ್ಸ ಮಾಡಿದರೆ ನಮ್ಮ ಯುಗ ಇದೇ ಪರಿಶುದ್ಧವಾದ. ಸತ್ಯ ನೋಡಿದ್ರೆ ಸತ್ಯಯುಗ, ಅದರಲ್ಲಿ ಏನದು? ಸತ್ಯ ನೋಡಿದೇವಿ ಸತ್ಯಯುಗ, ಕಷ್ಟಪಟ್ಟೇವಿ ಅದು ಎರಡನೇ ಯುಗ, ತ್ರೇತಾಯುಗ. ಒಂದಿಷ್ಟು ಒಂದಿಷ್ಟು ದಾನ ಧರ್ಮ ಮಾಡ್ದೇವಿ ಅಂದ್ರೆ ಅದು ದ್ವಾಪರ ಯುಗ. ಒಂದಿಷ್ಟು ಸಂತೋಷದಿಂದ ನಾಲ್ಕು ಜನರು ಕೂಡ ಹಂಚಿಕೊಂಡು ತಿನ್ನೋದನ್ನ ಕಲಿತ್ರೆ ಕಲಿಯುಗ. ದುಡಿಯೋದು ಕಲಿಯುಗ. ಇಲ್ಲೇ ಹೀಗೆ ಮಾಡೋದು ಸತ್ಯ. ಈಗ ಇದ ಇದೇ ಕ್ಷಣ ಸತ್ಯವನ್ನ ಪ್ರೀತಿಸ್ತೀವಿ, ಸತ್ಯಯುಗ. ಯಾವ್ದಾರೆ ಬರ್ತಿರ್ತದ ಅನ್ನೋದು ಯಾವಾಗರೆ ಎಲ್ಲರೇ ಇರ್ತಿರ್ತದೇನು? ಸೂರ್ಯ ಅಂತಾನ ಬೆಳಕ ಕೊಡ್ತೀನೋ, ಬೆಳಕ ಕೊಡ್ತೀನಿ, ಯಾವಾಗಲೂ ಕೊಡ್ತಾ ಇದೆ, ಜಗತ್ತಿಗೆಲ್ಲ ಕೊಡ್ತಾ ಇದ್ದೇನೆ. ನಿಮಗಷ್ಟೇ ಅಲ್ಲ, ಎಂದಷ್ಟೇ ಅಲ್ಲ, ಯಾವಾಗಲೂ ಲಕ್ಷಾಂತರ ಕೋಟ್ಯಂತರ ವರ್ಷಗಳಿಂದ ದೇವ ಸೂರ್ಯ ಬೆಳಕ ಕೊಡ್ತಾ ಇದ್ದಾನೆ. ಭೂಮಂಡಲ ಹುಟ್ಟಿ ಸುಮಾರು ನಾಲ್ಕೂವರೆ ಕೋಟಿ, ನಾಲ್ಕೂವರೆ ನೂರು ಕೋಟಿ, ನಾಲ್ಕುನೂರ ಐವತ್ತು ಕೋಟಿ ಅಂತ ಹೇಳ್ತಾರೆ. ಇಷ್ಟು ಕೋಟಿ ವರ್ಷಗಳ ಕಾಲ ಸೂರ್ಯ ಬೆಳಕ ಕೊಟ್ಟ. ಅದೇ ಬೆಳಕು. ಭೂಮಿ ಬೆಳೆದದ ಅದೇ ಹಣ್ಣ, ಹೊರೆ ಹೊಳೆ ಹರಿದಾವ ಅದ ನೀರ.
ಇಲ್ಲೇ ಮನಸ್ಸು ಬದಲ, ಜಗತ್ತು ಬದಲಲ್ಲ. ನಾವು ಒಳ್ಳೆಯವರಾದರೆ ಎಲ್ಲಾ ಯುಗನೂ ಯುಗ ಅದ. ಅದು ಅದ್ಭುತವಾದ ಯುಗ, ಅದು ಸತ್ಯಯುಗ. ನಾವೇ ಯುಗ ನಿರ್ಮಾಪಕರು, ಜಗತ್ತು ಹಾಗ ಇರ್ತದದ. ದಿನಗಳನ್ನ ಸುಂದರಗೊಳಿಸೋರು ನಾವು, ದಿನಗಳನ್ನ ಶುಭಗೊಳಿಸೋರು ನಾವು. ದಿನಗಳ ಶುಭ ಅಶುಭ ಅಲ್ಲ, ನಾವೇ ಶುಭ, ನಾವೇ ಅಶುಭ. ನಮ್ಮ ದೃಷ್ಟಿ ಶುಭ ಇತ್ತು ಅಂದ್ರೆ ಜಗತ್ತೆಲ್ಲ ಶುಭ, ನಮ್ಮ ದೃಷ್ಟಿ ಕೆಟ್ಟಿತ್ತು ಅಂದ್ರೆ ದಿನವೆಲ್ಲ ಕೆಟ್ಟ. ನಾಟಕ ನೋಡಕ್ ಹೋಗಿರ್ತೇವಿ, ಕುರ್ಚಿ ಮೇಲೆ ಕೂತಿರ್ತೇವೆ, ನಮ್ದು ಟಿಕೆಟ್ ಕೊಟ್ಟಿರ್ತೇವೆ ನಾವು. ನಾವು ಫಸ್ಟ್ ಕ್ಲಾಸ್ ಕುರ್ಚಿ ಮೇಲೆ ಕೂತಿರ್ತೇವೆ. ಟಿಕೆಟ್ ಮುಗಿದ ಕೂಡಲೇ ಮೂರ್ ತಾಸು ಮುಗಿದ ಕೂಡಲೇ ಮುಗೀತು, ಕುರ್ಚಿ ತಗೊಂಡು ಹೋಗ್ತಾರೆ. ಏ ಕುರ್ಚಿ ಬಹಳ ಮಸ್ತ್ ಅದ, ನಾನು ಟಿಕೆಟ್ ಹೆಂಗೂ ತೆಗದೇನಿ, ಇದನ್ನು ತಗೊಂಡು ಹೋಗಬೇಕು ಅಂದ್ರೆ ಎಳಸ್ತು ವಾಂಛ, ಬದುಕ್ಲಿಕ್ಕೆ ಬರ್ಲಿಲ್ಲ. ಭಕ್ತ ಜಗತ್ತಿನಲ್ಲಿ ಸಂತೋಷವಾಗಿರ್ತಾನೆ, ಅದರ ಮನಸ್ಸ ಎಳಸೋದಿಲ್ಲ. ನ ವಾಂಛ. ಸ್ಪರ್ಶದ ಸುಖಕ್ಕೆ ಹುಚ್ಚಾಗ್ಯಾರ, ತಿನ್ನೋದರಾಗ ಮುಳುಗಿ ಹೋಗ್ಯಾರ ಕೆಲವರು, ಇನ್ನು ಕೆಲವರು ವಾಸನಾದಾಗ ಮುಳುಗ್ಯಾರ. ಈಗ ಒಂದರಾಗ ಒಂದ ಮುಳುಗಿ ಈ ಐದಕ್ಕಾಗಿ ಬಡದಾಡಿ ಇಡೀ ಜೀವನೆಲ್ಲ ಹಾಳಾಯಿತು. ಆದರೆ ನಮಗೇನು ಸಂತೋಷ ಆಗಲಿಲ್ಲ. ಇವು ಐದು ಮೈಗೆ ರೊಕ್ಕ ನಮ್ಮನ್ನ ಶ್ರೀಮಂತ ಮಾಡ್ತದಲ್ಲ, ನಮ್ಮ ಎದೆ ನಮ್ಮನ್ನ ಶ್ರೀಮಂತ ಮಾಡ್ತದ. ನಾವು ಓದಿದ ಜ್ಞಾನ, ಪಡೆದ ಜ್ಞಾನ ಶ್ರೀಮಂತ ಮಾಡ್ತದಂತಲ್ಲ, ನಮ್ಮ ಒಳಗ ಏನು ಜ್ಯೋತಿ ಹೊಳಿತಾದ ಅದು ಶ್ರೀಮಂತ ಮಾಡ್ತದ. ಹಾಗ ಬಾಳಬೇಕು ಮನುಷ್ಯ. ಅಂಥ ಬದುಕನ್ನ ಸಾಗಿಸೋದೇ ನಮ್ಮೆಲ್ಲರ ಉದ್ದೇಶ. ನಾವು ಬಡವರಾಗಲಿ ಶ್ರೀಮಂತರಾಗಲಿ ಪ್ರಶ್ನೆ ಇಲ್ಲ. ಕೈ ಹೊಲಸಾಗದಂಗ, ಮನಸ್ಸು ಹೊಲಸಾಗದಂಗ, ಮಾತು ಹೊಲಸಾಗಲಾರ್ದಂಗ ಮಸ್ತಾಗಿ ಬದುಕೋ. ಆ ಬಳಿಕ ಕುಟುಂಬವನ್ನ ಕಟ್ಟಿಕೊಳ್ಳೋದೇ ಇದ್ರೆ ಎಂಥ ಮಕ್ಕಳನ್ನ ಬೆಳೆಸೋದು, ಆ ಮಕ್ಕಳು ಅದ್ಭುತ ಆಗಿರಬೇಕು ಈ ಜಗತ್ತಿನೊಳಗ. ಅವರೆಲ್ಲ ಕಾಳಿದಾಸ ಆಗಿರಬೇಕು, ವಾಲ್ಮೀಕಿ ಆಗಿರಬೇಕು. ಹಂಗ ಕುರ್ಚಿ ಮ್ಯಾಲ ಕುಂತಾರ, ಕುರ್ಚಿ ಇಲ್ಲೇ ಉಳ್ದಾವ, ಕುಂತವ್ರು ಹೋಗ್ಯಾರ. ಯಾವ ಕುರ್ಚಿ ಮ್ಯಾಲ ಯಾರ್ಯಾರು ಕುಂತಾರ, ಒಬ್ಬರೇ ಖಾಯಂ ಕೂತಾರೇನ್? ಅದೇನು ಸಣ್ಣದರೆ ಕುರ್ಚಿರ್ಲಿ ದೊಡ್ಡದರೆ ಇರ್ಲಿ, ಯಾರೇ ಖಾಯಮಾಗಿ ಕೂತಾರೇನು? ಮಹಾರಾಜ ಸಾಮ್ರಾಟ ನಾನು ಅಂತ ಹೇಳ್ದವರೇ ಕೂತಾನೇನ್? ಜನ ಇಳಿಸೋದಲ್ಲ, ಕಾಲ ಇಳಿಸ್ತದೆ. ಹಾಗೆ ಜಗತ್ತ ಈ ಐದಕ್ಕ ಜನ ಬಡದಾಡ್ಯಾರ, ಸೌಂದರ್ಯಕ್ಕ ಹುಚ್ಚಾಗ್ಯಾರ.
ನಾವು ಒಳ್ಳೆಯವರಾದರೆ ಎಲ್ಲ ಯುಗನೂ ಯುಗ ಅದ. ಅದು ಅದ್ಭುತವಾದ ಯುಗ, ಅದು ಸತ್ಯಯುಗ. ನಾವೇ ಯುಗ ನಿರ್ಮಾಪಕರು, ಜಗತ್ತು ಹಾಗ ಇರ್ತದದ. ದಿನಗಳನ್ನ ಸುಂದರಗೊಳಿಸೋರು ನಾವು, ದಿನಗಳನ್ನ ಶುಭಗೊಳಿಸೋರು ನಾವು. ದಿನಗಳ ಶುಭ ಅಶುಭ ಅಲ್ಲ, ನಾವೇ ಶುಭ, ನಾವೇ ಅಶುಭ. ನಮ್ಮ ದೃಷ್ಟಿ ಶುಭ ಇತ್ತು ಅಂದ್ರೆ ಜಗತ್ತೆಲ್ಲ ಶುಭ, ನಮ್ಮ ದೃಷ್ಟಿ ಕೆಟ್ಟಿತ್ತು ಅಂದ್ರೆ ದಿನವೆಲ್ಲ ಕೆಟ್ಟ. ಎದರಿಂದ ಪಡೆಯೋದು? ಹೆಂಗರೆ ಪಡಿಲಿಕ್ಕಾಗೋದಿಲ್ಲ ಅದು. ಏನನ್ನಾದರೂ ಮಾಡಿ ಪಡಿಲಿಕ್ಕಾಗೋದಿಲ್ಲ ಅದು. ಮತ್ತೆ ಏನು ಮಾಡಬೇಕು? ಒಂದಿಷ್ಟು ತ್ಯಾಗ ಮಾಡಬೇಕಷ್ಟೆ. ತ್ಯಾಗ ಬಹಳ ಮಹತ್ವದ್ದು ಜೀವನದಲ್ಲಿ. ಎಲ್ಲವನ್ನೇ ಎದುರಿಸಬೇಕಾಗಿತ್ತು ಅಂದ್ರೆ ತ್ಯಾಗ ಮಾಡಬೇಕಷ್ಟೆ. ಈಗ ನೀವು ನನಗೆ ಬೈತೀರಿ ಅಂತ ತಿಳ್ಕೊಳ್ಳಿ, ನನಗೆ ಯಾಕೆ ತಾಪ ಆಗ್ತದ? ನಾ ದೊಡ್ಡವ ಅಂತ ತಿಳ್ಕೊಂಡಿರ್ತೀನಿ, ನೀವು ನನ್ನನ್ನ ಸಣ್ಣವ್ರನ್ನ ಮಾಡ್ತೀರಲ್ಲ, ಅವಾಗ ತಾಪ ಶುರುವಾಗ್ತದ ಅಷ್ಟೆ. ನಾನು ದೊಡ್ಡವ ಅನ್ನೋದನ್ನ ತ್ಯಾಗ ಮಾಡಿ ಬಿಟ್ಟಿದ್ರೆ ತಾಪದ ಪ್ರಶ್ನೆ ಇಲ್ಲ. ನೀ ದೊಡ್ಡದೇ, ಹ್ಞೂ ಅದೇ ನೀ, ಮುಗೀತು. ಮತ್ತೆ ನೀವೇನ್ ಮಾಡೋರು? ನೀ ನೀ ಬರೋಬ್ಬರಿಲ್ಲಪ್ಪ ಮನುಷ್ಯ, ಹೌದು ನಾನು ಬರೋಬ್ಬರಿಲ್ಲ, ಇಷ್ಟು ಒಪ್ಪಿದ್ರೆ ಮುಂದೇನ್ ಮಾಡ್ತಾನೆ? ಯಾಕ ಅಂದ್ರೆ ಶುರು ಮನುಷ್ಯನಾಗ ಬರೀ ಅವ್ರ ಹಾಗದಾರ, ಇವ್ರು ಹೀಗದಾರ, ಅವರು ಈಗ ಹತ್ತು ವರ್ಷದ ಹಿಂದೆ ನನಗೆ ಹಿಂಗಂದಿದ್ರು. ಯಾವ ಹತ್ತು ವರ್ಷ ಎಲ್ಲಿ ಯಾರಂತಾರ? ಅಂದವ್ರು ಮರೆತು ಹೋಗ್ತಾರ, ಅಂದವ್ರು ಈ ಭೂಮ್ಯಾಗ ಇರುವುದಲ್ಲ, ಅವರು ಹೋಗಿರ್ತಾರ, ನಾವು ಹೋಗವ್ರ ಇರ್ತೇವೆ. ಯಾಕೆ ತಲೆ ಕೆಡಿಸಿಕೊಳ್ಳೋದು ಅಂತ ಅನ್ಸೋದಿಲ್ಲ. ಯಾರ್ಯಾರು ಏನೇನು ಕೆಟ್ಟ ಕೆಟ್ಟ ಮಾಡ್ತಾರ ಅದನ್ನು ಹೊರಗೆ. ಏನು ಊರು ಸಾಬರಿ ಏನ್ ಮಾಡ್ತಿ, ತಣ್ಣಗಿರು. ಇದ್ರಾಗ ಏನದ ವ್ಯಾಕರಣ ಪಾಕರಣ ಏನರೇ ಭಾರಿ ಭಾರಿ ಅದ ಏನಿಲ್ಲ. ಹಳ್ಳಿ ಜನ ಹೇಳೋದು ಊರು ಸಾಬರಿ ನಿನಗೆ ಯಾಕೆ, ತಣ್ಣಗಿರು, ಇದ್ರಾಗ ಎಲ್ಲನೂ ಅದ. ಇನ್ನೊಬ್ಬರ ಉಸಾಬರಿ ಮಾಡೋದು ಬಿಟ್ರೆ ಸ್ವರ್ಗ ಆಗ್ತದ ಜಗತ್ತು. ಮಣ್ಣಿನಿಂದಲೇ ದ್ರಾಕ್ಷಿ ಆಗ್ತದೆ, ಮಣ್ಣಿನಿಂದಲೇ ಮಾವು ಆಗ್ತದೆ, ಮಣ್ಣಿನಿಂದಲೇ ಮತ್ತೆಲ್ಲ ಧಾನ್ಯಗಳುಂಟಾಗ್ತವ. ಆದರೆ ಒಂದು ರಂಗ್ ಒಂದು ಅವು ಇಲ್ಲ, ಆದರೆ ಎಲ್ಲವೂ ಮಣ್ಣಿನವೇ. ಹಂಗ ಅನಿಸುವುದಿಲ್ಲ. ಜೋಳ ತಿನ್ನುವಾಗ, ಗೋಧಿ ತಿನ್ನುವಾಗ, ಹಣ್ಣು ತಿನ್ನಾಗ ಮಣ್ಣು ತಿಂತೇನಿ ಅನಿಸುವುದಿಲ್ಲ, ಆದರೆ ಮಣ್ಣು ಬಿಟ್ಟೇನೂ ಇಲ್ಲ.
ಗ ಮ ಪ ನಿ ಪ ನಿ ಪ ಮ ಗ ಮ ಪ ನಿ ಸ ಪ ಸ ನಿ ಪ ಮ ಗ ಮ ಪ ಗ ಪ ಮ ಸ ಪ ಮ ಪ ನಿ ಪ ಸ ನಿ ಗ ಸ ನಿ ಪ ಮ ಗ ಮ ಪ ಮ ಗ ಮ ಗ ಸ ನಿ ಸ ಗ ಮ ಪ ನಿ ಪ ಗ ಮ ಪ ಗ ಮ ಗ ಸ ನಿ ಸ ಗ ಮ ಪ ಗ ಮ ಪ ನಿ ಪ ನಿ ಪ ಮ ಗ ಮ ಪ ನಿ ಸ ಪ ಸ ನಿ ಪ ಮ ಗ ಮ ಪ ಗ ಪ ಮ ಸ ಪ ಮ ಪ ನಿ ಪ ಸ ನಿ ಗ ಸ ನಿ ಪ ಮ ಗ ಮ ಪ ಮ ಗ ಮ ಗ ಸ ನಿ ಸ ಗ ಮ ಪ ನಿ ಪ ಗ ಮ ಪ ಗ ಮ ಗ ಸ ನಿ ಸ ಗ ಮ ಪ.
Hi Jamkhandi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ, ನಮಗೆ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.